ಇಲ್ಲ, ಯಾರಿಗೂ ಬೈದಿಲ್ಲ. ಕೋರೆ ಅವರು ಹೇಳಿದ್ರು, ರಮೇಶ್ ಕತ್ತಿ ಅವರಿಗೆ ಒಂದು ಮಾತನ್ನು ಹೇಳಿದರು, ತಲೆಯಾಗ ಸಿಟ್ಟಿರ್ಬೇಕು, ಭಯ ಬರಬಾರ್ದು ಅಂತ ಹೇಳಿ. ಆ ರೀತಿ ಜೀವನ ನಡೆದಂಥವ್ರು ಚಿಕ್ಕೋಡಿ ಒಳಗೆ ರಾಜೀವ್ ಗಾಂಧಿ ಸಾಹೇಬರು ಪ್ರಧಾನಮಂತ್ರಿ ಆದಾಗ ಒಂದು ಕಾರ್ಯಕ್ರಮ ಆಗಿತ್ತು. ಅವಾಗ ರಾಜ್ಯ ಅಧ್ಯಕ್ಷರು, ಅವಾಗಿನ ಕಾಂಗ್ರೆಸ್ ಅಧ್ಯಕ್ಷರು, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಅಂದ್ರೆ ಮುಂದಿನ ಮುಖ್ಯಮಂತ್ರಿ ಕಾಂಗ್ರೆಸ್ ಪಕ್ಷದ ಯಾರು, ವೀರೇಂದ್ರ ಪಾಟೀಲ್ ಅವರು. ಸ್ಟೇಜ್ ಮ್ಯಾಗ ರಾಜೀವ್ ಗಾಂಧಿ ಅವರು ಮತ್ತು ಶಂಕರಾನಂದ ಸಾಹೇಬರು ರಾಜ್ಯ ಅಧ್ಯಕ್ಷರು ಕೆಳಗೆ, ಅಂದ್ರೆ ಶಂಕರಾನಂದ ಸಾಹೇಬ್ರ ತಾಕತ್ತು ಎಟ್ಟಿತ್ತು ಅನ್ನೊಂದು ತಿಳ್ಕೊಂಡು. ಅಷ್ಟ ರಾಜ್ಯದ ಮುಖ್ಯಮಂತ್ರಿಗಳನ್ನ ಅವ್ರು ಆಗ್ಲಿಲ್ಲ, ಆದ್ರೆ ಬಹಳಷ್ಟು ಜನರು ಮುಖ್ಯಮಂತ್ರಿ ಮಾಡಿದವ್ರು ಯಾರಾದರೂ ಇದ್ರೆ ನನಗೆ ಗುರುತಿದ್ದ ಮಟ್ಟಿಗೆ ಶಂಕರಾನಂದ ಸಾಹೇಬ್ರನ್ನ ಮಾತನ್ನು ಇವತ್ತು ಹೇಳಿ ಇಚ್ಛೆ ಪಡ್ತೀನಿ. ನಂಗೆ ಪ್ರದೀಪನ್ನ ಹೇಳಿದ್ರು, ಹಿಂಗಿಂಗ ನಾವು ಒಂದು ಪ್ರಸ್ತಾವನೆ ಮಾಡ್ತಾ ಇದ್ದೀವಿ ಕ್ಲಬ್ ರೋಡಿಗೆ ಅನುಮಾನಿಸ ಹೇಳಿದ್ರು ಅವ್ರು. ಯಾಕಂದ್ರೆ ನಾ ಬಿ ಜೆ ಪಿ ಅವ, ಅವ್ರು ಕಾಂಗ್ರೆಸ್ದವ್ರ, ಸತ್ತ ಐತಿ ಬಿ ಜೆ ಪಿ ಕೈಯಾಗ, ಇವ್ರ ಹೆಸರು ಇಡ್ತಾರೋ ಇಲ್ಲೋ ಅಂತ ಹೇಳಿ. ನೋಡ್ರಿ ಶಂಕರಾನಂದ ಸಾಹೇಬ್ರ ಹೆಸರು. ನಾವು ಹೇಳಿದ್ರು ನಮ್ಮ ಸೌಭಾಗ್ಯ, ನಾವು ಬಿ ಜೆ ಪಿ ಆಡಳಿತ ಇದ್ದಾಗ ಶಂಕರಾನಂದ ಸಾಹೇಬ್ರ ಹೆಸರು ಪ್ರಸ್ತಾವನೆ ಮಾಡಿದ್ರೆ ನಮ್ಮ ಭಾಗ್ಯ ಐತೆ ಅಂತ ತಿಳ್ಕೊಂಡು ನಾವು ಆ ಪ್ರಸ್ತಾವನೆಯನ್ನು ಮಾಡಿದ್ವಿ. ಆದ್ರೆ ಇವತ್ತು ಶಂಕರ್ ಈ ನಾಯ್ಕ ಸಾಹೇಬ್ರು ಹೇಳಿದ್ರು, ಕೋರೆ ಸಾಹೇಬ್ರು ಹೇಳಿದ್ರು, ಕತ್ತಿ ಸಾಹೇಬ್ರು ಹೇಳಿದ್ರು, ಈ ಜಿಲ್ಲೆ ಒಳಗೆ ನನಗೆ ತಿಳಿದ ಮಟ್ಟಿಗೆ ಅವ್ರ ಸಕ್ರಿಯ ರಾಜಕಾರಣನಾಗ ಇರೋ ತನಕ ಕಾಂಗ್ರೆಸ್ನಾಗ ಜಿಲ್ಲಾ ಟಿಕೆಟ್ ಬೇರೆದವ್ರು ಅವ್ರು ಬಿಟ್ಟು ಬೇರೆದವ್ರು ಕೊಡತಕ್ಕಂಥ ಯಾರಿಗೂ ಇಲ್ಲ ಆಗಿತ್ತು, ಅವ್ರ ಕಡೆ ಇತ್ತು. ಅವ್ರಿಗೆ ಮಾಡಿದಂಥ ಉಪಕಾರ ತಗೊಂಡು ಅವ್ರು ಬರೇ ಇವತ್ತು ಬಂದಿದ್ರೆ ಹತ್ತು ಸಾವಿರ ಮಂದಿ ಕೊಡ್ತಿದ್ರು. ಇವತ್ತು ಎಂಟು ಜನ ಹತ್ತು ಸಾವಿರ ಜನ ಕೊಡ್ತಿದ್ರು. ಆದ್ರೆ ಕೆಲವೊಂದು ಜನ ಉಪಕಾರ ಮರ್ತಿರ್ಬೋದು. ಆದ್ರೆ ನಾವು ಬೇರೆ ಪಕ್ಷದವ್ರಾಗಿನೂ ಶಂಕರಾನಂದ ಸಾಹೇಬ್ರ ಉಪಕಾರ ಬೆಳಗಾವಿ ಜಿಲ್ಲೆಗೆ ಮಾಡಿದ್ದು ನಾವು ಮರ್ತಿಲ್ಲ. ಅದಕ್ಕೆ ನಾವು ಶಂಕರಾನಂದ ಸಾಹೇಬ್ರ ಹೆಸರು ಇಡೋದನ್ನು ಒಮ್ಮತವಾಗಿ ನಾವಾಗಲಿ ಸೇಠ್ ಅವರನ್ನು ಅದಕ್ಕೆ ಸಹಕಾರ ಕೊಟ್ಟರು. ನನಗೆ ಪತ್ರಕರ್ತರು ಕೇಳಿದ್ರು ಅವಾಗ, ಏನ್ರಿ ನೀವು ಬಿ ಜೆ ಪಿ ಆಗಿ ಶಂಕರಾನಂದ ಸಾಹೇಬ್ರು ಕಾಂಗ್ರೆಸ್ದವರು, ಅವ್ರು ರಾಜಕಾರಣ ಕಾಂಗ್ರೆಸ್ನಾಗ ಮಾಡಿರ್ಬೋದು, ಆದ್ರೆ ನಮ್ಮ ಜಿಲ್ಲೆಯವರು ಇಡೀ ದಿಲ್ಲಿ ತನಕ ಆಳುವಂಥ ವ್ಯವಸ್ಥೆ ಮಾಡಿದಂಥ ವ್ಯಕ್ತಿ ನಮ್ಮ ಜಿಲ್ಲೆಯೊಳಗೆ ಆಗಿನ ಕಾಲದಾಗ ಯಾರಾದ್ರೂ ಶಂಕರಾನಂದ ಸಾಹೇಬ್ರು. ನನಗೆ ಅವ್ರ ವೈಯಕ್ತಿಕ ಧರ್ಮ್ ಸಿಂಗ್ ಸಾಹೇಬ್ರು ಮುಖ್ಯಮಂತ್ರಿ ಆದಾಗ ನಾವು ಭೇಟಿಯಾಗುವಂಥ ಅವಕಾಶ ಬಂದಿತ್ತು. ಅವ್ರ ಮನೆಗೆ ಬಂದಿದ್ದ ಧರ್ಮ್ ಸಿಂಗ್ ಸಾಹೇಬ್ರು, ಅವಾಗ ನಾನು ಬಂದಿದ್ದೆ. ಆಮೇಲೆ ಅವ್ರ ಹಾಸ್ಪಿಟಲ್ ಅಡ್ಮಿಟ್ ಇದ್ದಾಗ ಒಂದು ನಾಲ್ಕೈದು ಸಲ ನನಗೆ ಫೋನ್ ಮಾಡಿದ್ರು ಅವ್ರು, ಶಿಂದೆಯನ್ನು ಟ್ರಾನ್ಸ್ಫರ್ ಮಾಡಿಕೊಡಪ್ಪ ಅಂತ ಹೇಳಿ. ನಗೇಂದ್ರ ಸಾಹೇಬ್ರು ನಗಾತಾರೆ. ಆಮೇಲೆ ಇಲ್ಲೇ ನಮ್ಮ ಸಾಹೇಬ್ರು ಇಲ್ಲೇ ಕುಂತಾರ. ಸಾಹೇಬ್ರ ಹಾಂ, ಅವ್ರು ಅವ್ರಿಗೆ ಹೇಳ್ತಿದ್ರು ಕಾಣಿಸ್ತತಿ, ಆದ್ರೆ ನಾ ಮತ್ತೆ ಅವ್ರಿಗೆ ಹೇಳ ನಮ್ಮ ಸಾಹೇಬ್ರು ನೋಡ್ರಿ, ಅವ್ರು ಶಿಂದಿನ ಸಾಹೇಬ್ರು ಟ್ರಾನ್ಸ್ಫರ್ ಮಾಡ್ರಿ ಅಂತ. ಒಂದ್ಸಲ ಫೋನ್ ಎಬ್ಬಿಸ್ಲಿಲ್ಲ ನಾನು. ಮತ್ತೊಂದು ಸಲ ಬೇರೆ ನಂಬರಿಂದ ಮಾಡಿ, ಏನಪ್ಪ ಮುಖ್ಯಮಂತ್ರಿಗೆ ದೊಡ್ಡವ ನೀ ಫೋನ್ ಎಬ್ಬಿಸ್ತಾ ಇಲ್ಲ ನಮಗಂತೆ. ಅಂದ್ರೆ ಆ ರೀತಿ ಒಬ್ಬ ಸಜ್ಜನ ರಾಜಕಾರಣಿ ದೊಡ್ಡವ್ರಿದ್ರು ಪ್ರೋಟೋಕಾಲ್ ಪ್ರಕಾರ ಹೇಳುವಂಥದ್ದು ಅವರೇ ಡೈರೆಕ್ಟ್ ಮುಖ್ಯಮಂತ್ರಿಗೆ ಹೇಳ್ಬೋದಾಗಿತ್ತು. ಆದ್ರೆ ಆ ಭಾಗದ ಶಾಸಕ ನಾನು ಇದ್ದೆ ಅಂತ ಹೇಳಿ ನನಗೆ ಹೇಳುವಂಥ ಪ್ರೋಟೋಕಾಲನ್ನು ಮೇಂಟೈನ್ ಮಾಡುವಂಥ ಹಿರಿಯ ರಾಜಕಾರಣಿ ಯಾರಾದ್ರೂ ನೋಡಿದ್ರೆ ನನ್ನ ಜೀವನ ಮೊದಲನೇ ಸಲ ಬಿ ಶಂಕರಾನಂದ ಸಾಹೇಬರು.
ಇವತ್ತು ಅವರ ಈ ಮಾರ್ಗಕ್ಕೆ ಕ್ಲಬ್ ರಸ್ತೆಯನ್ನು ಬಿ ಶಂಕರಾನಂದ ಸಾಹೇಬರ ಹೆಸರಿನಲ್ಲಿ ಮಾಡುವಂಥ, ಹೆಸರು ಇಡುವಂಥ ಕೆಲಸ ಮಹಾನಗರ ಪಾಲಿಕೆ ಹಿಂದಿನ ಮಹಾಪೌರರಂತ ಕಾಂಬ್ಳೆ ಅವರು ಇರ್ಬೋದು, ಆಗಿನ ಉಪ ಮಹಾಪೌರರಾದಂಥ ಚವಾನ್ ಅವರು ಇರ್ಬೋದು, ಐವತ್ತೆಂಟು ನಗರ ಸೇವಕರು, ಉತ್ತರ ಭಾಗದ ಶಾಸಕರಂತ ಆಸಿಫ್ ಸೇಠ್ ಅವರು, ಪಕ್ಷಾತೀತವಾಗಿ ಒಬ್ಬರು ಉತ್ತಮವಾಗಿ ಕೆಲಸ ಮಾಡಿದ ನಂತರ ಅವ್ರನ್ನ ಸ್ಮರಣೆ ಮಾಡುವಂಥ ಅವಕಾಶ ನಮ್ಮಂಥ ಯುವ ಪೀಳಿಗೆ ಸಿಕ್ಕಿದ್ದದ, ಅದೇ ನಮ್ಮದು ಭಾಗ್ಯ ಅನ್ನೋ ಮಾತನ್ನು ಹೇಳ್ತಾ ಇವತ್ತು ಅವ್ರ ಹೆಸರು ಇಡೋದ್ರಿಂದ ಈ ಭಾಗನಾಗ ಬರುವಂಥ ದಿವಸದೊಳಗೆ ಯಾರಾದರೂ ಬಂದ್ರೆ ಇವ್ರು ಯಾರು ಗುರುತಿಲ್ದವ್ರಿಗೆ ಅಂತಂದ್ರೆ ನಮ್ಮ ಜಿಲ್ಲೆಯ ಒಬ್ಬ ಹಿರಿಯ ರಾಜಕಾರಣಿ, ಮೂವತ್ತೈದು ವರ್ಷದ ತನಕ ಕೇಂದ್ರ ಸರ್ಕಾರದಲ್ಲಿ ಬೋಪಸ್ ಕಮಿಟಿ ಚೇರ್ಮನ್ ಆಗಿದ್ದಾರೆ ಅಂತಂದ್ರೆ ಗಾಂಧಿ ಕುಟುಂಬಕ್ಕೆ ಎಷ್ಟು ಕ್ಲೋಸ್ ಇದ್ರು ಅನ್ನೋದು ನೀವು ತಿಳ್ಕೊಬೇಕು. ಆದರೆ ಇವತ್ತು ನಾನು ಪ್ರದೀಪ್ ಅಣ್ಣ ಅವ್ರಿಗೆ ಹೇಳ್ತೀನಿ, ನೀವು ಶತಮಾನೋತ್ಸವ, ನಾನು ಅದು ಮಾತು ಮಾತಾಡಬಾರ್ದು, ಆದ್ರೂ ದುಃಖದಿಂದ ಮಾತಾಡತ್ತೀನಿ. ನೀವು ಅವ್ರ ಅಭಿಮಾನಿಗಳು ಎಲ್ಲರೂ ಕೂಡಿ ಹತ್ತರಿಂದ ಇಪ್ಪತ್ತು ಸಾವಿರ ಮಂದಿ ಕೂಡಿ ಮಾಡುವಂಥದ್ದು ಮಾಡ್ರಿ, ಇಲ್ಲಾಂದ್ರೆ ನಮಗೆ ಹೇಳ್ರಿ, ನಾವು ಮಾಡ್ತೇವೆ ಬೇಕಾದ್ರೆ. ಇವತ್ತು ಖರೆ ಅಂದ್ರೆ ಹತ್ತು ಹದಿನೈದು ಸಾವಿರ ಮಂದಿ ಕೂಡ್ಬೇಕಾಗಿತ್ತು. ಪವಾರ್ ಸಾಹೇಬ್ರ ಬರೋಬ್ಬರ ಐತೆ ಅಲ್ಲ? काय चुकीचं सांगायला लागलो मी? काय शंकरानंद साहेबांचा जो उपकार आहे बेळगाव जिल्ह्यामध्ये आणि लोकांच्या वरती ते अक्षुण्ण आहे आणि ते उपकार केलेले लोक आज स्मरण केले पाहिजेत शंकरानंद साहेबांचा. आम्ही काय उपकार घेतले नाही आहे, नाहीतर तुम्ही म्हणशील आणि उपकार घेतले, आम्ही काय उपकार घेतले नाही. खरं एक चांगला व्यक्ती मार्गदर्शन करणार जिल्ह्यामध्ये एकमेव नेता कर्नाटकामध्ये त्यांच्या जीवनामध्ये डाग न नसता आपलं जीवन पूर्ण कोण तर केले असतील तर ते बी शंकरानंद साहेब केले आहेत, बाकी कोणी केले नाही. त्यासाठी आम्ही स्मरण करतो आणि भविष्यान्याಗ ಏನು ಶತಮಾನೋತ್ಸವ ಸಮಿತಿ ಏನಾದರೂ ಮತ್ತೆ ಬರುವಂಥ ದಿವಸ ಕೆಲಸ ಹೇಳಿದ್ರೆ ಅದನ್ನು ಮಾಡುವಂಥ ಕೆಲಸವನ್ನು ನಾವು ಪಕ್ಷಾತೀತವಾಗಿ ಮಾಡ್ತೇವೆ ಅನ್ನೋ ಮಾತನ್ನು ಹೇಳ್ತಾ, ಮತ್ತು ಈಗಾಗಲೇ ಅನೇಕ ಜನ ಅನೇಕ ಭಾವನೆಗಳನ್ನು ಹೇಳಿದ್ದಾರೆ. ನಾನು ರಾಯಬಾಗ್ ತಾಲೂಕಿಗೆ ಭಾಳ ಸಂಪರ್ಕನಾಗಿದ್ದವ ಚಿಂಚಲಿ, ಹಿಂಗಾಗಿ ಅಲ್ಲಿ ರಾಜಕಾರಣ ವಿ ಎಲ್ ಪಾಟೀಲ್ ಇರ್ಬೋದು, ಶಂಕರಾನಂದ ಸಾಹೇಬ್ರದ್ದು ಇರ್ಬೋದು, ಬಾಣೆ ಸರ್ಕಾರದಿರ್ಬೋದು, ಎಲ್ಲ ರಾಜಕಾರಣ ನನಗೆ ವೈಯಕ್ತಿಕವಾಗಿ ಗುರುತಿದ್ದಂಥದ್ದು. ಹಿಂಗಾಗಿ ಬರುವಂಥ ದಿವಸದೊಳಗೆ ಏನು ಜನ ಆಸೆ ಪಡ್ತಾರೆ, ಆಸೆ ಈಡೇರಲಿ ಅನ್ನೋ ಭಾವನೆಯನ್ನು ವ್ಯಕ್ತ ಮಾಡಿ ನನ್ನ ಮಾತು ವಿರಾಮ ಕೊಡ್ತೀನಿ. ಧನ್ಯವಾದ. ಜೈ ಹಿಂದ್.